ಹೊಸ ವರ್ಷವೂ ಬರುತ್ತಿದೆ, ಹೊಸ ಹರುಷವೂ ತರುತ್ತಿದೆ. ಎಲ್ರಿಗೂ ಸಂಭ್ರಮದ ಹೊಸ ವರ್ಷದ ಶುಭಾಶಯಗಳು ಹಾಗೂ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಬಸನಗೌಡ ಸಿದ್ದರಾಮಣಿ, ಬಿಜೆಪಿ ಮಾಜಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು, ಬಿಜೆಪಿ ಮುಖಂಡರು, ಕಿತ್ತೂರು ವಿಧಾನಸಭಾ ಕ್ಷೇತ್ರ, ದಾಸ್ತಿಕೊಪ್ಪ.
ಹೊಸ ವರ್ಷದ ಶುಭಾಶಯ ಕೋರುತ್ತಾ, ಎರಡು ಸಾವಿರದ ಇಪ್ಪತ್ತೈದು ಥರ ದಿವಸ ಕಳೆದು ಇವತ್ತು ನಾಳೆ ಇವತ್ತು ಬರುವಂಥ ಎರಡು ಸಾವಿರದ ಇಪ್ಪತ್ತಾರರ ಎಲ್ಲ ರೈತ ಬಾಂಧವರಿಗೆ, ದೇಶದ ಎಲ್ಲ ಜನರಿಗೆ ಒಳ್ಳೆಯದಾಗಲಿ ಅಂಥೇಳಿ ನಾನು ತುಂಬ ಹೃದಯದ ಶುಭಾಶಯವನ್ನು ಕೋರುತ್ತಾ, ಜನರ ಆತ್ಮವಿಶ್ವಾಸ ಹೆಚ್ಚಿಸಲಿ, ಉದ್ಯೋಗಸ್ಥರಲ್ಲಿ ಹೆಚ್ಚಿಸಲಿ, ಅವರ ಮಾಡುವ ಕಾರ್ಯದಲ್ಲಿ ಹೆಚ್ಚಿಸಲಿ, ಅವರ ಮಾಡುವಂಥ ಕಾರ್ಯವನ್ನು ದೇವರು ಪ್ರಾಪ್ತಿಯನ್ನು ನೀಡಲಿ. ಎಲ್ಲ ಜನರಿಗೆ ಉದ್ಯೋಗವು ಅವರ ಯಾವ ಥರದಿಂದ ಮಾಡ್ತಾರೆ, ಉದ್ಯೋಗ ಆಗಿರ್ಬೋದು, ನೌಕರಿ ಆಗಿರ್ಬೋದು, ಮತ್ತೊಂದು ಕೌಶಲ್ಯ ಅಭಿವೃದ್ಧಿ ಇಂದ ಕೇಂದ್ರ ಸರ್ಕಾರದಿಂದ ಕೌಶಲ್ಯ ಅಭಿವೃದ್ಧಿ ಕೇಂದ್ರದ ಬಂದಂಥದ್ದಾಗಿರ್ಬೋದು, ಇವೆಲ್ಲ ಯೋಜನೆಗಳನ್ನು ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಸದುಪಯೋಗವನ್ನು ಪಡಿಸಿಕೊಂಡು ಎರಡು ಸಾವಿರದ ಇಪ್ಪತ್ತಾರರ ಒಂದು ದೇಶದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ನನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ದೇಶದ ನಾಡಿನ ಸುತ್ತ ಹಬ್ಬವನ್ನು ಆಚರಿಸುತ್ತೇವೆ. ಎಲ್ಲರೂ ಶಾಂತ ರೀತಿಯಿಂದ ಮಾಡಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ರೈತರ ಹಿತ ಕಾಪಾಡುವಲ್ಲಿ, ರೈತರ ಬೆಳೆ ಮಳೆ ಚೆನ್ನಾಗಿ ಬರಲಿ, ನಾಡು ಕಂಡಂಥ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಜನತೆಗೆ, ಬೆಳಗಾವಿ ಜಿಲ್ಲೆಯ ಜನತೆಗೆ ಹಾಗೂ ನನ್ನ ಅನಂತ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಮತ್ತು ಬರುವ ಹದಿನಾಲ್ಕು ಹದಿನೈದರಂದು ಸಂಕ್ರಮಣದ ಒಂದು ನಿಮಿತ್ತವಾಗಿ ಗಂಗಾಂಬಿಕಾ ದೇವಸ್ಥಾನದ ಎಂ ಕೆ ಹುಬ್ಬಳ್ಳಿ ಮಲಪ್ರಭಾ ನದಿಯ ದಡೆಯಲ್ಲಿ ನದಿಯಲ್ಲಿರುವಂಥ ಗಂಗಾಂಬಿಕಾ ದೇವಸ್ಥಾನವನ್ನು ನಾವು ಇವತ್ತು ಹದಿನಾಲ್ಕು ಹದಿನೈದನೇ ತಾರೀಕಿನ ಅದ್ಧೂರಿಯಾಗಿ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಯಲ್ಲಿ ಕೂಡ ತಾವೆಲ್ಲರೂ ಬಂದು ತಾವು ಜಾತ್ರೆಯಿಂದ ಹೋಗಬೇಕು. ಭಾಳಷ್ಟು ನೀರು ಇರೋದರಿಂದ ನಾನು ಮುಂಜಾಗ್ರತವಾಗಿ ಇವತ್ತ ಜನರಿಗೆ ವಿಶೇಷವಾಗಿ ನಾನು ಕಾಳಜಿ, ಸಣ್ಣ ಹುಡುಗರ ಬಗ್ಗೆ ಕಾಳಜಿ ವಹಿಸಿ ತಮ್ಮೆಲ್ಲರ ಕುಟುಂಬದ ಬಗ್ಗೆ ಕಾಳಜಿ ವಹಿಸುವಂಥ ಕೆಲಸ ಮಾಡಿರಿ. ಈ ಜಾತ್ರೆಯಲ್ಲಿ ಎಲ್ಲರೂ ಪಾಲು ಪಾಲ್ಗೊಂಡು ಗಂಗಾಂಬಿಕಾ ದೇವಸ್ಥಾನದ ಒಂದು ಆಶೀರ್ವಾದ ತಾವೆಲ್ಲರೂ ತಗೊಳ್ರಿ. ಇಡೀ ಜನತೆಗೆ ನನ್ನ ತುಂಬ ಹೃದಯದ ಆರ್ಥಿಕ ಆರ್ಥಿಕ ಹೊಸ ವರ್ಷದ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಬಸನಗೌಡ ವಿರೂಪಾಕ್ಷಿ ಸಿದ್ದರಾಮಣಿ, ರೈತ ಮೋರ್ಚಾ ಬೆಳಗಾವಿ ಜಿಲ್ಲಾ ಅಧ್ಯ ಮಾಜಿ ಅಧ್ಯಕ್ಷರು, ಬಿ ಜೆ ಪಿ ನಾಯಕರಾಗಿ ನಾನು ಇವತ್ತ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಎಲ್ಲರ ರೈತರ ಹಿತ ಕಾಪಾಡುವಲ್ಲಿ ನಾವು ಪಾಲ್ಗೊಳ್ಳೋಣ, ರೈತರ ಅಭಿವೃದ್ಧಿಗಾಗಿ ದುಡಿಯೋಣ, ರೈತರ ಚಿಂತಾಜನಕವಾಗಿ ಕೆಲಸ ಮಾಡೋಣ, ರೈತವನ್ನು ಅಭಿವೃದ್ಧಿ ಹೊಂದುವಂಥ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು ಅಂತೇಳಿ ನನ್ನ ಶುಭಾಶಯ ಕೋರುತ್ತಾ, ಇವತ್ತಿನ ದಿವಸ ಎರಡು ಸಾವಿರದ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರ ದಿವಸ ನನ್ನ ಶುಭ ಹಾರೈಕೆಯನ್ನು ಕೋರುತ್ತೇನೆ.